ಗರ್ಭಕಂಠ ಕ್ಯಾನ್ಸರ್ ತಪ್ಪಿಸಲು ರಾಜ್ಯ ಸರ್ಕಾರ ಅಗತ್ಯ ತಪಾಸಣೆ ನಡೆಸುತ್ತಿದೆ. ಮುಂದಿನ ದಿನಗಳಲ್ಲಿ ಮನೆ ಮನೆಗೆ ತೆರಳಿ ತಪಾಸಣೆ ನಡೆಸಲು ಯೋಜಿಸಲಾಗಿದೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ವಿಧಾನ ಪರಿಷತ್ನಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ತಿಪ್ಪೇಸ್ವಾಮಿ ಅವರ ಪ್ರಶ್ನೆಗೆ ಉತ್ತರಿಸಿದ ಅವರು, ತಪಾಸಣೆಗೆ ಒಳಪಟ್ಟ ಕೆಲವರು ಸರ್ಕಾರದ ಆರೋಗ್ಯ ಕೇಂದ್ರಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರೆ, ಇನ್ನು ಕೆಲವರು ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ತಪಾಸಣೆಯನ್ನು ಅವರ ಮನೆ ಮನೆಗೆ ಭೇಟಿ ಕೊಟ್ಟು ಮಾಡುವಂಥ ಒಂದು ಕಾರ್ಯಕ್ರಮ ಮತ್ತು ಅದ್ರ ಜೊತೆಯಲ್ಲಿ ಅವರಿಗೆ ಅಗತ್ಯ ಇರುವಂಥ ಏನು
ಗರ್ಭಕಂಠ ಕ್ಯಾನ್ಸರ್ ತಡೆಗಟ್ಟಬೇಕಾದರೆ ಎಚ್ವಿಪಿ ಲಸಿಕೆ ಅಭಿಯಾನವನ್ನು ಕೇಂದ್ರ ಜಾರಿಗೊಳಿಸಬೇಕಿದೆ. ಈ ಸಂಬಂಧ ಕಳೆದ ವರ್ಷ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಮನವಿ ಮಾಡಿದೆ ಎಂದರು.
ರೋಗ ಅದೆಲ್ಲ ಆಗಿದ್ರೆ ಮನೆಗೆ
ಕೇಂದ್ರ ಸರ್ಕಾರ ಎಚ್ವಿಪಿ ಲಸಿಕೆ ಅಭಿಯಾನವನ್ನು ಅನುಷ್ಠಾನಗೊಳಿಸಿದರೆ ರಾಜ್ಯ ಸರ್ಕಾರವು ಸಮರ್ಪಕವಾಗಿ ಇದನ್ನು ಜಾರಿಗೊಳಿಸಲಿದೆ ಎಂದು ತಿಳಿಸಿದರು.
ಬೇರೆ ಈ ಕ್ಷಯ ರೋಗ
ಕಲಬುರಗಿಯಲ್ಲಿ ನಕಲಿ ವೈದ್ಯರ ಹಾವಳಿ ತಪ್ಪಿಸುವಂತೆ ಸದಸ್ಯರೊಬ್ಬರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ನಕಲಿ ವೈದ್ಯರ ಹಾವಳಿ ಗಂಭೀರ ವಿಚಾರವಾಗಿದೆ. ಇದನ್ನು ತಡೆಗಟ್ಟುವುದು ಸರ್ಕಾರದ ಆದ್ಯ ಕರ್ತವ್ಯಗಳಲ್ಲಿ ಒಂದು. ಈಗಾಗಲೇ ನಕಲಿ ವೈದ್ಯರಿಂದ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ದಂಡ ವಿಧಿಸಿ ಕಠಿಣ ಕ್ರಮ ಕೈಗೊಳ್ಳಲಾಗಿದೆ. ಒಂದು ವೇಳೆ ಇಂತಹ ವೈದ್ಯರು ಚಿಕಿತ್ಸೆ ನೀಡುತ್ತಿರುವುದು ಕಂಡುಬಂದರೆ ಅಂತಹ ತೀವ್ರತರವಾದ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಹೇಳ್ತಾನೆ ಇರ್ತೀವಿ, ಪ್ರತಿ ಹಂತದಲ್ಲೂ ಕೂಡ ಅದನ್ನು ಮಾಡ್ತಾ ಇರ್ತಾರೆ. ಈ ವ್ಯಾಕ್ಸಿನೇಷನ್ ಕಾರ್ಯಕ್ರಮಗಳು ನಡೆಯತಕ್ಕಂಥದ್ದು ಕೇಂದ್ರ ಸರ್ಕಾರದ ಮಾರ್ಗಸೂಚಿಗಳ ಅನ್ವಯ ನಡೀತದೆ ಒಂದು. ಮತ್ತು ಯಾವುದೇ ವ್ಯಾಕ್ಸಿನೇಷನ್ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡಿದ್ರೆ ಅದು ಸದಾಕಾಲ ಶಾಶ್ವತವಾಗಿರ್ಬೇಕು. ಈಗ ನಾವು ಎಚ್ ಪಿ ವಿ ವ್ಯಾಕ್ಸಿನ್ ಪ್ರಾರಂಭ ಮಾಡಿದ್ರೆ ಯಾವುದೋ ಒಂದು ಜಿಲ್ಲೆಗೆ ಮಾಡಿ ಎರಡು ವರ್ಷ ಮಾಡಿ ಬಿಟ್ಟರೆ ಪ್ರಯೋಜನ ಇಲ್ಲ. ಅದು ಕಂಟಿನ್ಯೂಸ್ ಪ್ರೋಸೆಸ್. ಈಗಿರುವಂಥ ಎಲ್ಲ ಮಕ್ಳಿಗೂ ಕೂಡ ಕೊಡ್ತಾ ಹೋಗಬೇಕು. ಒಂದು ವರ್ಷ ಮಾಡಿಬಿಟ್ಟು ಎರಡನೇ ವರ್ಷ ನಿಲ್ಸೋಕ್ಕಾಗೋದಿಲ್ಲ. ಅದಕ್ಕೆ ಅನುದಾನ ಮತ್ತು ಅದರ ಒಂದು ಕಾರ್ಯವ್ಯಾಪ್ತಿ ಬಹಳ ದೊಡ್ಡದಾಗಿರ್ತದೆ. ಅದು ಇಡೀ ರಾಜ್ಯಕ್ಕೆ ಇದು ನಾವು ಮಾಡಬೇಕಾಗ್ತದೆ. ಯಾವುದೋ ಒಂದೊಂದು ಕಡೆ ಮಾಡಿಬಿಟ್ಟು ಮತ್ತು ನಿಲ್ಸೋಕ್ಕಾಗೋದಿಲ್ಲ.